ಇದನ್ನು ನಾವು ಎಚ್ಚರಿಕೆ ಇದೆ, ಎಚ್ಚರಿಕೆ ಗಂಟೆ ಇಲ್ಲಿ. ಹಿಂದೂಗಳನ್ನೇ ಹುಡುಕಿ ಟಾರ್ಗೆಟ್ ಮಾಡ್ತಾರೆ ಅಂತ ಹೇಳಿದ್ರೆ ಅವರ ಕೃತ್ಯ ಭಾರತದ ಮೇಲಲ್ಲ ಅವ್ರದ್ದು, ಭಾರತದ ಮೇಲಲ್ಲ ಅವ್ರದ್ದು. ಅವರು ಹಿಂದೂಗಳನ್ನು ಟಾರ್ಗೆಟ್ ಮಾಡಿದ್ದಾರೆ, ಹಿಂದೂಗಳೇ ಅವರ ಟಾರ್ಗೆಟ್. ಇದನ್ನು ದೇಶದ ಜನ, ರಾಜ್ಯದ ಜನ ಅರ್ಥ ಮಾಡ್ಕೊಬೇಕು. ಇಂಥ ಕಷ್ಟದ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಈ ಭಾರತಕ್ಕೆ ಬಂದಿರುವಂಥ ಏನು ಈ ಟೆರರಿಸ್ಟ್ ದಾಳಿಗೆ ಸರಿಯಾದ ಪ್ರತ್ಯುತ್ತರವನ್ನು ನಮ್ಮ ಕೇಂದ್ರದ ಸರ್ಕಾರ ಕೊಟ್ಟೇ ಕೊಡುತ್ತೆ. ಹಿಂದೆ ಈ ಥರದ ಘಟನೆ ಆದಾಗೂ ಸರಿಯಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಇವತ್ತು ನಾವು ಪ್ರಪಂಚದಲ್ಲೇ ಒಂದು ಬಲಾಢ್ಯ ಸೈನ್ಯವನ್ನು ಹೊಂದಿರತಕ್ಕಂಥ ದೇಶ ದೃಷ್ಟಿಯಿಂದ ಆಗಿರ್ತಕ್ಕಂಥ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಟೆರರಿಸ್ಟ್ ಹೋಗಿ ನೀವು ಹೇಳಿ, ಮೋದಿಗೆ ಹೇಳಿ. ಮತ್ತು ಅಲ್ಲಿ ಮಾತಾಡಿದವರು ಹೇಳಿದ್ರು, ನೀವು ಹಿಂದೂನಾ ಹಿಂದೂನಾ ಅಂತ ಕೇಳಿ ನಮ್ಮನ್ನು ಹೊಡೆದಿರೋವಂಥದ್ದು. ಇದನ್ನು ನೋಡಿದ್ರೆ ಇದು ಹಿಂದೂ ಧರ್ಮದ ಬಗ್ಗೆ ಅವ್ರಿಗೆ ಇರ್ತಕ್ಕಂಥ ವಿರೋಧ ಅಭ್ಯ ವಿರೋಧ ಸ್ಪಷ್ಟವಾಗಿ ಕಾಣ್ತಾ ಇದೆ. ಅದರಿಂದ ಈ ವಿಚಾರವಾಗಿ ಸರ್ಕಾರನೂ ಕೂಡ ಕ್ರಮ ತೆಗೆದುಕೊಂಡಿದೆ. ಗೃಹ ಸಚಿವರು ಈಗಾಗಲೇ ಅಲ್ಲಿ ಹೋಗಿ ಇಮಿಡಿಯೇಟಾಗಿ ಭೇಟಿ ಮಾಡಿ ತೆಗೆದುಕೊಡ್ತಾ ಇದ್ದಾರೆ. ಪ್ರಧಾನಮಂತ್ರಿ ಕೂಡಲೇ ವಾಪಸ್ ಬರ್ತಾ ಇದ್ದಾರೆ.